ಶಾಸಕ abhay patil ವಿರುದ್ಧ ಸಿಡಿದೆದ್ದ ಖಾದರವಾಡಿ ರೈತರು. ರೈತರ ಜಮೀನನ್ನ ಶಾಸಕ abhay patil ಹಾಗೂ ಸಹೋದರರು ಕಬಳಿಸಿ ಅನ್ನದಾತರಿಗೆ ವಂಚಿಸಿದ್ದಾರೆ. ಜಮೀನನ್ನ ಕೇಳಲು ಹೋದ ರೈತರಿಗೆ ಜೀವ ಬೆದರಿಕೆ ಹಾಕಿದ್ದಾರೆ. ನಮಗೆ ಸೂಕ್ತ ನ್ಯಾಯ ಒದಗಿಸಿಕೊಡಬೇಕು ಎಂದು ಖಾದರವಾಡಿ ಗ್ರಾಮದ ರೈತರು ಬೆಳಗಾವಿಯ ಪೊಲೀಸ್ ಆಯುಕ್ತರಾದ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಅವರಿಗೆ ಮನವಿ ಸಲ್ಲಿಸಿದ್ರು. ಇದಕ್ಕೂ ಮೊದಲು ಬೆಳಗಾವಿ ನಗರ ಪೊಲೀಸ್ ಆಯುಕ್ತರ ಕಚೇರಿ ಎದುರು ಆಗಮಿಸಿದ ನೂರಾರು ರೈತರು ರೈತ ಮುಖಂಡ ramakant konduskar ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ರು. ಖಾದರವಾಡಿ ಗ್ರಾಮದ ರೈತರು abhay patil ವಿರುದ್ಧ ಅಭಯ ಚೋರ್ ಹೇ ಎಂದು ಘೋಷಣೆ ಕೂಗುವ ಮೂಲಕ ಶಾಸಕರ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಈ ವೇಳೆ ಮಾತನಾಡಿದ ramakant konduskar, ಖಾದರವಾಡಿ ಗ್ರಾಮದ ಜನರ ಜಮೀನಿನ ಮೇಲೆ ಅವಲಂಬಿತರಾಗಿದ್ದಾರೆ. ಈ ಜಮೀನನ್ನ ಬುಡಾ ಸ್ವಾಧೀನಪಡಿಸಿಕೊಳ್ಳಲಿದೆ ಎಂದು ಶಾಸಕರ ಬೆಂಬಲಿಗರು ಫೇಕ್ ನೋಟಿಸ್ ರವಾನೆ ಮಾಡಿದ್ದಾರೆ. ಶಾಸಕ abhay patil ಹಾಗೂ ಈ ಹಿಂದೆ ಬೆಳಗಾವಿಯ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾಗಿದ್ದ ಪ್ರೀತಮ್ ನಸ್ಲಾಪುರಿ, ಶೀತಲ್ ಪಾಟೀಲ್ ಹಾಗೂ ಸಂತೋಷ್ ಪಾಟೀಲ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಅವರಿಗೆ ಮನವಿ ಮಾಡಿದ್ದಾರೆ. ಈ ಜಾಗದಲ್ಲಿ ನೂರಾರು ಕುಟುಂಬಗಳನ್ನ ಜೀವನ ಸಾಗಿಸುತ್ತಿದ್ದಾರೆ. ಮಾನವೀಯತೆ ಇಲ್ಲದ ಶಾಸಕ ಭ್ರಷ್ಟಾಚಾರಕ್ಕೆ ಇಳಿದಿದ್ದಾರೆ. ಕಂಡಲ್ಲೆಲ್ಲ ಜಮೀನನ್ನ ಕಬಳಿಸಿ ಹೆಚ್ಚಿನ ಲಾಭಕ್ಕೆ ಮಾರಾಟ ಮಾಡ್ತಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು.
ಮೂರ್ನೂರ ಐವತ್ತು ಎಕರೆ ಜಮೀನನ್ನು ಊರ್ದ ಊರ್ದ ಜಮೀನು ಗಾಯರಾನ್ ಊರ್ದ ಜಮೀನು ಖಾದರ್ವಾಡಿ ವಹಿವಾಟಿ ಊರ ಜಮೀನಂತ ಸಾಮಾಯಿಕ ವಹಿವಾಟು ಅಂತ ಒಂದು ಉತ್ತಾರೆವನ್ನು ಇದ್ದು, ಮೂರ್ನೂರ ಅರವತ್ತು ಎಕರೆ ಜಮೀನು ಒಳಗಡೆ ಒಂದು ನೂರ ಐವತ್ತೈದು ಎಕರೆ ಜಮೀನು ಮಾಲೀಕಗೆ ಬುಡಾದಿಂದ ನೋಟಿಸ್ ಬರುತ್ತೆ. ಪ್ರೀತಮ್ ನಸ್ಲಾಪುರೆ ಬುಡಾ ಕಮಿಷನರ್ ಇದ್ದು, ಹೇಗೆ ನೋಟಿಸನ್ನು ಬರುತ್ತೆ? ನೋಟಿಸ್ ಏನು ಬರುತ್ತೆ ಅಂದ್ರೆ, ನಿಮ್ಮ ಜಮೀನು ಬುಡಾವನ್ನು ಕಸ್ಕೋತಾರು ಅಂತ ಒಂದು ಹೆದರಿಕೆ ಊರೊಳಗಡೆ ಬರುತ್ತೆ. ಆದ ನಂತರ ದಕ್ಷಿಣ M L A Abhay Patil ಅವರು ಅವ್ರದ್ದು ಚೇಲಾಗಳು ಊರ್ದಾಗ ತಿರುಗಾಡ್ತಾರೋ. ತಿರುಗಾಡ ನಂತರ ನಿಮ್ಮ ಜಮೀನೀಗ ಪುಕಟ್ ಬುಡಾಕ್ ಅಕ್ವಿಜೇಷನ್ ಆಗತ್ತೆ, ನಮ್ಮ ಕಡೆ ಒಂದು ಗಿರಾಕಿ ಇದೆ, ನೀವು ನಮ್ಮ ಗಿರಾಕಿಗೆ ಕೊಡಿ ಅಂತ ರೈತರಿಗೆ ಹೇಳೋಕ್ಕೆ ಕೊಡ್ತಾರೋ. ಆದ ನಂತರ ಹೆದರ್ ಕ್ಯಾಸ್ ರೈತರು ಕೊಡಲ್ಲ. ಯಾರು ಹದಿನೆಂಟು ಪಂಚರು ಅದಾರು ಊರಾಗ, ಆ ಪಂಚರು ಇವರು ರೈತನ ಕಡೆ ಹದಿಮೂರು ಲಕ್ಷ ಐವತ್ತು ಸಾವಿರ ಪರ್ ಎಕರೆ ಅಡ್ವಾನ್ಸನ್ನು ಮಾಡ್ತಾರೆ ಮತ್ತು ರೊಕ್ಕನೂ ಇನ್ನೂ ಮಟ್ಟ ಅದು ಮುಟ್ಲಿಲ್ಲ ರೈತರಿಗೆ.
ಮುಂದೇನಾಗತ್ತೆ? ಸೆಕೆಂಡ್ ಡೇ ಈ ಇವತ್ತು ಹದಿಮೂರು ನೂರ ಹದಿಮೂರು ಲಕ್ಷ ಐವತ್ತು ಸಾವಿರ ರೂಪಾಯಿ ಪರ್ ಎಕರೆ ಖರೀದಿ ಆಗತ್ತೆ. ಸೆಕೆಂಡ್ ಡೇ ಬುಡಾಗೆ ಒಂದು ಕೋಟಿ ಎಂಟು ಲಕ್ಷ ರೂಪಾಯಿ ಪರ್ ಎಕರೆ ಮಾರಾಟ ಆಗ್ತಾವೆ.
ಹದಿಮೂರು ಲಕ್ಷಕ್ಕೆ ರೈತರಿಂದ ಕೊಂಡ್ಕೊಂಡು ಒಂದು ಕೋಟಿ ರೂಪಾಯಿಗೆ ಮಾರನೇ ದಿನನೇ.
ಒಂದು ಕೋಟಿ ಒಂದು ಕೋಟಿ ಒಂದು ಕೋಟಿ ಎಂಟು ಎಂಟು ಲಕ್ಷ ರೂಪಾಯಿ ಅದು ರೈತರಿಗೆ ಅಥವಾ ಶೇತ್ಕರಿಗೆ ಸಿಗಲಿಲ್ಲ.
ಹ್ಞೂ ಹ್ಞೂ ಲಕ್ಷ. ಹ್ಞೂ
ಇದು ಸಿಗಲ್ ಸಿಗುತ್ತೆ ಯಾರಿಗೆ?
ಹ್ಞೂ
ನಡ್ಕಿನ ಮಂದಿಗೆ.
ಹ್ಞೂ ಹ್ಞೂ ಎಮ್ ಎಲ್ ಎ ಚೇಲಾಗಳು.
ಹಾಂ, ಆ ಎಲ್ಲ ಭೂಮಿ.
ಹ್ಞೂ.